ಹೆಸರು ಬಿಟ್ರೆ ಈ ಕಾರ್ಯಕ್ರಮವನ್ನ ಸತತವಾಗಿ 9 ದಿನಗಳ ಸರಣಿ ಉಪನ್ಯಾಸ ಮಾಲೆಯನ್ನ ಸರ್ವ ಹಿರಿಯರು ಮತ್ತು ನಮ್ಮ ಎಲ್ಲ ಪದಾಧಿಕಾರಿಗಳು ಸೇರಿ ನಿರ್ಣಯ ಮಾಡಿದರು. ನನಗನ್ಸ್ಮಟ್ಟಿಗೆ ಒಂದು 7 ಸಭೆಗಳನ್ನು ಮಾಡಿದೆವು. ನಾನು ರಿಜಿಸ್ಟರ್ ಹೇಳ್ತೀನಿ, ರಿಜಿಸ್ಟರ್ ಇದೆ, ಪ್ರೊಸೀಡಿಂಗ್ ಬರೆದೆವು ಅಚ್ಚುಕಟ್ಟಾಗಿ ಚರ್ಚೆ ಮಾಡಿ ಇದು ಆಗ್ಲೇ ಬಿಡಲಿ. ಹಿಂದಿನ ಕಾಲಕ್ಕ ಹೇಳ್ಬೇಕಾಗ್ತದೆ ಪ್ರಾಸ್ತಾವಿಕ ನುಡಿಯಲ್ಲಿ ಸೌಮ್ಯವಾದ, ಸಮಾಜವಾದ ಮತ್ತು ಪುಂಜಿವಾದ, ಇವು ಮೂರು ಸಿದ್ಧಾಂತಗಳ ಹೋರಾಟಗಳ ಚಳವಳಿ ನಡೀತೇವೆ ಮೊದಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜೀವಂತಿದ್ದಾಗ. ಯಾವುವು? ಸೌಮ್ಯವಾದ, ಸಮಾಜವಾದ ಮತ್ತು ಪುಂಜಿವಾದ. ಪುಂಜಿವಾದ ಅಂದ್ರೆ ಯಾರು ಗೊತ್ತಲ್ಲ? ಟಾಟಾ, ಬಿರ್ಲಾ, ಮೋಹನ್ಲಾಲ್, ದಾಲ್ಮಿಯಾ, ಹಿಟ್ರಿಯಸ್ಕರ್, ಅಂಬಾನಿ, ಇವರೆಲ್ಲ ಪುಂಜಿವಾದಿಗಳು. ಸಮಾಜವಾದ ಏನಾಗ ಸಂಘಟನೆ ಚೂರಿ ಹಾಕೋದು ಸಮಾಜವಾದ. ಸಮಾಜವಾದ ಅನ್ನೋದು ಮತ್ತೆ ಒಳಗೆ ಒಳಗಿದ್ದ ಜಾತೀಯತೆ ಮಾಡೋದು ಅವರು. ಆಮೇಲೆ ಇವರೆಲ್ಲ ಯಾಕೆ ಮಾತಲ್ಲ ಯಾರಿಗೂ ಗೊತ್ತಿಲ್ಲ, ಬರೀ ಭಾಷಣ ಕೇಳೋದು, ಮನೆಗೆ ಹೋಗೋದು. ನಮ್ಮ ನಿನ್ನೆ ವಿದ್ಯಾಧರ ಕಾಮರಾಜ ಅಂದ್ರು, ಇದ್ರ ಸಾರಾಂಶ ಏನಾಗ್ಬೇಕಂದ್ರೆ ನಾವು ಇಲ್ಲಿ 9 ದಿನಗಳ ಖುದ್ದು ಕಲ್ತಂದ ವಿಚಾರವನ್ನ, ವಿಚಾರಧಾರೆಯನ್ನ, ಸಿದ್ಧಾಂತಗಳನ್ನ ಅಳವಡಿಸ್ಕೊಂಡು ಅದ್ರ ಮೇಲೆ ಒಂದ್ರ ಹತ್ರನಾಗ ಒಂದ್ರ ಮೇಲೆ ನಡಿಬೇಕನ್ನೋದು ಏನೋ ನಿನ್ನೆ ನಮ್ಮ ಎಲ್ಲ ಗೆಳೆಯರು ಹೇಳಿದ್ರು, ಅದು ಹೇಳ್ಬೇಕಾಗ್ತದ. ಯಾಕಂದ್ರೆ ಈಗ ಸತತವಾಗಿ ಬರೀ ಮಾತಂದ್ರೆ ನಮ್ಮ ಸಮುದಾಯವನ್ನು ಅಟ್ಯಾಕ್ ಮಾಡ್ತಾ ಇದ್ದಾರೆ, ಅನ್ಯಾಯ, ಅತ್ಯಾಚಾರ, ದೌರ್ಜನ್ಯ, ದಬ್ಬಾಳಿಕೆ ನಡೀತಾ ಇದೆ. ಇದು ವಿಷಯಗಳು ನಾವು ಯಾರು ಪ್ರಸ್ತಾವನೆ ಮಾಡಿಲ್ಲ. ವಿಚಾರ ಸಂಘಟನೆಗಳು ಏನಾಗಿದೆ ಗೊತ್ತಾ? ಸಿದ್ಧಾಂತವನ್ನ ಪ್ರಚಾರ ಪ್ರಸಾರ ಮಾಡೋದ್ರ ಮುಖಾಂತರ ಜನರಿಗೆ ಜಾಗೃತಿಗೊಳಿಸುವಂತ ಕಾರ್ಯಕ್ರಮಗಳ ಹಾಕಿದ್ದೇವೆ. ಅದ್ರಾಗ ನಮ್ಮ ಸಮಸ್ಯೆಗಳನ್ನು ಹೇಳ್ಬೇಕಾಗ್ತದೆ. ಬರೀ ನಾವು ಇದೇ ಮಾತಾಡೋದಂದ್ರೆ ಅದ್ರ ಜೊತೆಗೆ ಇದನ್ನು ಇರಲಿ. ನಾನು ದೃಷ್ಟಿಯಿಂದ ಪ್ರಾಸ್ತಾವಿಕ ನುಡಿದ ಮಾತಾಡೋಕೆ ನಾನೇ ಇವತ್ತು ರೆಡಿಯಾಗಿ, ಯಾಕಂದ್ರೆ ನಾನು ಗೋಳಾದಿಗೆ ಬಂದ್ರೆ ರಾತ್ರಿ ಕೆಲಸ ಹೇಳಾಗುತ್ತದೆ. ಬಟ್ ನಾನೇ ಯಾಕೆ ಹೇಳ್ತೀನಿ ಅಂದ್ರೆ ನಾಳೆ ಅವಕಾಶ ಬಹಳ ಕಡಿಮೆ ಅದ, ನಾಳೆ ಅವಕಾಶ ಬಹಳ ಕಡಿಮೆ ಅದ. ಇದು ಮುಗಿಸ್ಕೊಂಡು ನಮಗೆ ಇಮಿಡಿಯೇಟ್ಲಿ ಜಗತ್ ಸರ್ಕಲ್ ಹತ್ರ ಹೋಗೋದು. ಯಾಕಂದ್ರೆ ಜಿಲ್ಲಾಡಳಿತ ಕಾರ್ಯಕ್ರಮದಲ್ಲಿ ನಮ್ಮ ಸಂಘದ ಬ್ಯಾನರ್ ಹಾಕಿದ್ದಾರೆ ಮತ್ತು ಪ್ರೋಟೋಕಾಲ್ನಲ್ಲಿ ನಮ್ಮ ಸಂಘದ ಹೆಸರು ಮೆನ್ಷನ್ ಮಾಡಿದ್ದಾರೆ ಮಾನ್ಯ ಜಿಲ್ಲಾಧಿಕಾರಿಗಳು. ಯಾಕಂದ್ರೆ ಸಮಾಜ ಕಲ್ಯಾಣ ಇಲಾಖೆ, ಮಹಾನಗರ ಪಾಲಿಕೆ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮತ್ತು ಜಿಲ್ಲಾ ಪಂಚಾಯತ್ ಮತ್ತು ಜಿಲ್ಲಾಡಳಿತ, ಇವೆಲ್ಲರ ಜೊತೆಯಲ್ಲಿ ನಮ್ಮ ಸಂಘಟನೆ ಹೆಸರು ಕೂಡ ಅದರಲ್ಲಿ ಪ್ರೋಟೋಕಾಲ್ ಅಂತಾರೆ ಇಂಗ್ಲಿಷ್ನಾಗ, ಕನ್ನಡದಲ್ಲಿ ಶಿಷ್ಟಾಚಾರ ಅಂತಾರೆ. ಶಿಷ್ಟಾಚಾರ ಪದ್ಧತಿಯಲ್ಲಿ ನಮ್ಮ ಬ್ಯಾನರ್ ನಮ್ಮ ಹೆಸರು ಹಾಕಿದ್ದಾರೆ ಮಾನ್ಯ ಜಿಲ್ಲಾಧಿಕಾರಿಗಳು. ಆ ಕಾರ್ಯಕ್ರಮ ನಾವು ಅಟೆಂಡ್ ಆಗಬೇಕು ಬೆಳಿಗ್ಗೆ ಎಲ್ಲರೂ 8 ಗಂಟೆಗೆ. ಸಂಘದ ಎಲ್ಲ ಪದಾಧಿಕಾರಿಗಳು, ಸದಸ್ಯರು, ಮೆಂಬರ್ಗಳು ಎಲ್ಲರೂ ಬರಬೇಕು. ಯಾಕಂದ್ರೆ ಅದು ನಮ್ಮದೇ ಆದ ಕಾರ್ಯಕ್ರಮ. ನಾವೇ ನಿರೂಪಣೆ ಮಾಡ್ತೇವೆ, ನಾವೇ ಸ್ವಾಗತ ಮಾಡ್ತೇವೆ, ನಾವೇ ವಂದನಾರ್ಪಣೆ ಮಾಡ್ತೇವೆ. ಪ್ರತಿಯೊಂದು ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ಜಿಲ್ಲಾಡಳಿತದ ಕಾರ್ಯಕ್ರಮಗಳು ಅದರ ಅಧ್ಯಕ್ಷತೆಯನ್ನ ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ವಹಿಸ್ತಾರೆ. ಅದಕ್ಕೆ ನಾವು ಇದು ಮೆಸೇಜ್ ಕೊಡ್ಬೇಕು.
ಯಾಕಂದ್ರೆ ನಾಳೆ ಕೊಟ್ಟರು ನಾಳೆ ಯಾರೋ ಒಂದ್ ಬರ್ತಾರ, ನಾಳೆಗೆ ಎದ್ದು ಹೋಗ್ಬಿಡ್ತಾರೆ. ಇವತ್ತಿಂದ ಹಿಡಿದು ಎಲ್ಲ ನಾಳೆ ಬರುವಂತ ಕಾರ್ಯಕ್ರಮವನ್ನ 14 ತಾರೀಕಿಗೆ, ಸ್ಪೆಷಲಿ 14 ತಾರೀಕಿಗೆ ಈ ಕಾರ್ಯಕ್ರಮ ಬರೋದು 14 ತಾರೀಕಿಗೆ. ಅದಕ್ಕೆ ದಯವಿಟ್ಟು ಎಲ್ಲರೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳಿಗ್ಗೆ ನೀವು ಸ್ಕೂಲಿಗೆ ಹೋಗ್ತೀರಿ, ಕಾಲೇಜ್ಗೆ ಹೋಗ್ತೀರಿ, ಇದು ಮುಗ್ಸ್ಕೊಂಡು ಆ ಕಡೆ ಹೋಗ್ಬೇಡ್ರಿ, ಹೋಗಿ ಆರಾಮ್ ಸಾಯಂಕಾಲ ತನಕ ಬರ್ರಿ, ಪರವಾಗಿಲ್ಲ. ಅದಿಷ್ಟು ಕಾರ್ಯಕ್ರಮ ಮುಗಿಸಂತ ಮನವಿ ಮಾಡುತ್ತಾ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ನನಗೆ ಶಕ್ತಿ ಕೊಡ್ತಾ ಇದ್ರಿ, ಎಲ್ಲರೂ ನನಗೆ ಬೆಂಬಲ ನಿಂತಾ ಇದ್ರಿ, ಎಲ್ಲರೂ ನನಗೆ ಮಾರ್ಗದರ್ಶನ ಮಾಡ್ತಾರೆ. ಸದಾ ಹೀಗೆ ನನ್ನ ಏನಪ್ಪ ಅಂದ್ರೆ 2029 ನನ್ನ ಪೀರಿಯಡ್ ಮುಗಿಯುವವರೆಗೂ ಹೀಗೆ ಬೆಂಬಲ ಕೊಡ್ರಿ, ಆಶೀರ್ವಾದ ಮಾಡ್ರಿ, ಏನಪ್ಪ ಅಂದ್ರೆ ಮಾರ್ಗದರ್ಶನ ಮಾಡ್ರಿ. ದಯವಿಟ್ಟು ಇದು ನನ್ನ ಕಳಕಳಿ ಮನವಿ. ಯಾರು ಏನಂತಾರೋ ಬಿಡ್ತಾರೋ ಗೊತ್ತಿಲ್ಲ, ನಾವು ಮಾತ್ರ ಮುಂದೆ ಹೋಗ್ಬೇಕು. ಬಾಬಾ ಸಾಹೇಬ್ರು ಒಂದ್ಸಾರಿ ಮುಂದೆ ನುಗ್ಗಿದ್ರೆ ಮುಂದೆ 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 ನುಗ್ಗೋತಾ ಹೋಗ್ತೇವೆ. ಹಾಗೆ ನಾವು ಕೂಡ ಎಲ್ಲರೂ ಒಗ್ಗಟ್ಟಾಗಿ, ಒಂದಾಗಿ, ಯೂನಿಟ್ ಆಗಿ ಮುನ್ನುಗ್ಗಿ ಹೋಗೋಣ. ಯಾರು ಕೈ ಹಿಡಿದಿರ್ತಾರೋ ನಾವು ಅಂದಾಗಿನ ಕಾರಣ ಬಿಟ್ಟಿರ್ತಾರೆ ಸರ್. ನಾವು ನನಗೆಲ್ಲ ಎಕ್ಸ್ಪೀರಿಯನ್ಸ್ 32 ವರ್ಷದಿಂದ, 1 ವರ್ಷ 2 ವರ್ಷ ಎಕ್ಸ್ಪೀರಿಯನ್ಸ್ ಇಲ್ಲ. ನಾನು ಈಗ 2 ವರ್ಷ ಅಧ್ಯಕ್ಷ ಇರ್ಬೇಕು, ನನಗೆ 32 ವರ್ಷ ಎಕ್ಸ್ಪೀರಿಯನ್ಸ್ ಇಲ್ಲ. ಏನೇ ಆಗಲಿ ಏನೇ ಮಾಡಲಿ, ಎಲ್ಲರ ಸಪೋರ್ಟ್, ಎಲ್ಲರದು ಬೆಂಬಲ, ಎಲ್ಲರದು ಮಾರ್ಗದರ್ಶನ, ಎಲ್ಲರದು ಗೈಡೆನ್ಸ್, ಎಲ್ಲರದು ಆಶೀರ್ವಾದ ತಗೊಂಡು ಈ ಸಂಘಟನೆಯನ್ನ ಮುಂದೆ ನುಗ್ಕೊಂಡು ಹೋಗ್ತೇವೆ. ಮುಂದಿಟ್ಟ ಹೆಜ್ಜೆ ಹಿಂದಕ್ಕೆ ತೆಗೆಯಲ್ಲ ಅಂತ ಹೇಳೋದ್ರ ಮುಖಾಂತರ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಸರ್ವರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಭೀಮ್.